ಸರ್, ಈ ಬಾರಿಯ ಎಂ ಪಿ ಎಲೆಕ್ಷನ್ ಅಲ್ಲಿ ಯಾವ ಪಕ್ಷ ವಿನ್ ಆಗ್ಬೋದು?
ಇಲ್ಲಿಯ ಜನ ಮೇಲೆ ಡಿಪೆಂಡ್ ಆನ್ ಜನ. ಜನಗಳು ಏನು ಎಲ್ಲ ಅವ್ರಿಗೆ ಬಿಜೆಪಿ ಕೊಡೋರು ಅಂತಲ್ಲ, ನೋಡ್ತಾರೆ, ಥಿಂಕ್ ಮಾಡಿ ಮಾಡಿ ಕೊಡುವಂತಾರೆ. ಎಲ್ಲ ಖಾಲಿ ಬಿಜೆಪಿ ಕಾಂಗ್ರೆಸ್ ಕೊಡೋರಲ್ಲ.
ಸರ್, ರೈಲ್ವೆ ಸೆಂಟ್ರಲ್ ಗವರ್ಮೆಂಟ್ ಇದು ರೈಲ್ವೆ ಪ್ರಾಜೆಕ್ಟ್ ಎಲ್ಲ ಯಾರು ಡೆವಲಪ್ ಮಾಡಬೇಕು?
ಸಿ ಥಿಂಕ್ ಮಾಡ
ಎಂ ಪಿ ಮಾಡ್ಬೇಕಾ, ಎಂ ಎಲ್ ಎಗಳು ಮಾಡ್ಬೇಕಾ?
ಎಂ ಪಿ ಅಲ್ಲ, ಎಲ್ಲಿ ಎಲ್ಲಿ ಮಾಡಿದ್ದಾರೆ?
ಎಂ ಪಿ ಮಾಡಬೇಕು.
ಮಾಡಿದ್ದಾರೆ, ಮಾಡಲಿಲ್ಲಲ್ಲ,
ಮೂವತ್ತು ವರ್ಷದಿಂದ ಯಾರು ಎಷ್ಟು ಮಾಡಿದ್ದಾರೆ? ನಾವು ಇನ್ನು ಪಾಲ್ಘಾಟ್ ಡಿವಿಷನ್ ಅಲ್ಲಿ ಇದೆ.
ಏನು ಮಾಡಲಿಲ್ಲ,
ನಮ್ಮ ಮಂಗಳೂರಿದ್ದು ಎಂಬತ್ತು ಪರ್ಸೆಂಟ್ ಹಣ ಪಾಲ್ಘಾಟಿಗೆ ಹೋಗ್ತಾ ಇದೆ.
ಇಲ್ಲಿ ಬರ್ತಾ ಇಲ್ಲ,
ನಮ್ಮ ಕರ್ನಾಟಕ ದಕ್ಷಿಣ ಕನ್ನಡಕ್ಕೆ ಅದರದ್ದು ಫ್ರೂಟ್ಸ್ ಬರ್ತಾ ಇಲ್ಲ.
ಕರಾವಳಿ ಬರಲೇ, ಕರಾವಳಿ ಬರ್ತಾ ಇಲ್ಲ. ಬಟ್ ನೋಡಿ ಈಗ
ನಾವು ಇನ್ನು ಕಂಟ್ರೋಲ್ ಪಾಲ್ಘಾಟ್ನವ್ರು ಮಾಡ್ತಾ ಇದ್ದಾರೆ.
ನಿನ್ನೆ
ನಾಲ್ಕು ಮಂಗಳೂರಿನ ಸ್ಟೇಷನ್ಗಳು. ನಮ್ಮ ದಕ್ಷಿಣ ಕನ್ನಡ ರೈಲ್ವೆ ಡಿವಿಷನ್ ಮೂರು ಹಂಚು ಹೋಗಿದೆ.
ಈಗ ನಿನ್ನೆ ಒಂದು ಒಂದು ಒಳ್ಳೆ ಆಗಿ ನೋಡಿ, ಈಗ ನೋಡಿ ಅದುಂಟಲ್ಲ, ನಿನ್ನೆ ಒಂದು ಎಂಥದ್ದು ಆ, ನಮ್ಮ ಒಂದು ವಂದೇ ಭಾರತ್ ಉಂಟಲ್ಲ, ಅದನ್ನ ನಾಳೆಯಿಂದ ಕಂಟಿನ್ಯೂ ಮಾಡಿದೆ ಅಲ್ಲಿಂದ ಮಂಗಳೂರಿಂದ.
ಮೈಸೂರು, ಪಾಲ್ಘಾಟ್, ಕೊಂಕಣ್ ರೈಲ್ ಬಹಳ ಮೋಸ ಮಾಡಿದ್ದಾರೆ ನಮಗೆ.
ಅದು ಒಳ್ಳೇದು ಮಾಡಿದ್ದು ಆಕ್ಚುಲಿ, ಹಾಗೆ ಮಾಡಬೇಕಿತ್ತು. ಕಾಸರಗೋಡು ಹೇಗೆ ಕೊಟ್ಟರು ಅವರಿಗೆ, ತಿರುವನಂತಪುರಕ್ಕೆ ಮಂಗಳೂರು ಇರ್ಲಿಲ್ವಾ ಹೇಳಿದ್ದ ಹಾಗೆ ಮಾಡ್ಬೇಕು, ಅದು ಕೆಲಸ.
ನಲವತ್ತ ಎರಡನೇ ಇಸ್ವಿನಲ್ಲಿ ತುಳುನಾಡು ಮ್ಯಾಪ್ ಬಂದಿದೆ. ಭಾಷಾವಾರು ಪ್ರಾಂತ್ಯದಲ್ಲಿ ನಲವತ್ತೆರಡನೇ ಇಸ್ವಿಯಲ್ಲಿ ತುಳುನಾಡು ಇತ್ತು ಮ್ಯಾಪಿನಲ್ಲಿ. ನಲ್ ನಲ್ವತ್ತೆರಡರಲ್ಲಿ ಸ್ವತಂತ್ರ ಆಯ್ತು.
ಹೌದು,
ಐವತ್ತಾರರಲ್ಲಿ ನಮ್ಮ ತುಳುನಾಡನ್ನು ಪೀಸ್ ಮಾಡಿ ಒಂದು ಕೇರಳಕ್ಕೆ ಕೊಟ್ರು, ಒಂದು ಕರ್ನಾಟಕಕ್ಕೆ ಕೊಟ್ರು.
ಕಾಸರಗೋಡು ಹೋಯ್ತಲ್ಲ ಅಲ್ಲಿ ಇಲ್ಲ.
ಯಾವುದೇ ಡೆವಲಪ್ಮೆಂಟ್ ತುಳುನಾಡಿಗೆ ಆಗ್ಲಿಲ್ಲ ಇಲ್ಲಿವರೆಗೆ. ನಮ್ಮ ವೈಯಕ್ತಿಕ ಕೆಪಾಸಿಟಿಯಿಂದ ನಾವು ಬದುಕ್ತಾ ಇದ್ದೇವೆ. ತುಳು ತುಳು
ಈ ಎಂ ಪಿ ಉಂಟಲ್ಲ, ಅವ್ರ ಕೆಲಸ ಅದೆಲ್ಲ, ಎಂ ಪಿ ಕೆಲಸ ಮಾಡ್ಬೇಕು, ಮಾಡುದಿಲ್ಲ, ಏನು ಮಾಡ್ಲಿಲ್ಲ.
ಎಂ ಪಿಗಳು ಏನು ಮಾಡ್ಲಿಲ್ಲ.